ಮಂಡಲ ದೇವನಿಗೆ ಎಳ್ಳ ದೀಪ ಇರಿಸಿರಿ, ಲೋಹದಾನಗೈದು ಸ್ವಾಮಿ ಕರುಣೆಯನ್ನ ಹೊಂದಿರಿ.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ನೀಲವಸ್ತ್ರಧಾರಿ ಸ್ವಾಮಿ ಚರಿತೆಯನ್ನ ಕೇಳಿರಿ, ನೀತಿವಂತರಾಗಿ ಸ್ವಾಮಿ ಮನವ ಒಲಿಸಿಕೊಳ್ಳಿರಿ.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಶನಿದೇವರ ದರ್ಶಿಸುತ್ತ ಸರ್ವ ಪಾಪ ದಹಿಸಿರಿ, ಶನಿದೇವರ ಒಲುಮೆ ಹೊಂದಿ ಸಂತಸದಿ ಬಾಳಿರಿ.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಮಕರ ಕುಂಭ ರಾಶಿಗಳಿಗೆ ಅಧಿಪನು ಶನಿದೇವನು, ಸರ್ವಕ್ಷೇತ್ರದಲ್ಲೂ ಸ್ವಾಮಿ ತಾನು ನೆಲೆಸಿ ಇರುವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ತಿರುನಲ್ಲಾರ್ಹರನ ಭವ್ಯ ಧಾಮ ನಿಲಯ ನೀತನು, ತುಪ್ಪದೀಪ ಬೆಳಗಿಸಲು ಸರ್ವ ಶುಭವ ನೀವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ನಳತೀರ್ಥದಿ ಮಿಂದು ಬರಲು ಸರ್ವದೋಷ ಕಳೆವನು, ನಂಬಿದವರ ಶನಿರಾಜನು ಎಂದು ದೂರ ಮಾಡನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಆಂಜನೇಯ ಗುಡಿಯಲ್ಲಿ ಎಳ್ಳ ದೀಪ ಬೆಳಗಲು ಶನಿರಾಜನು ಭಕ್ತರಿಗೆ ಸಿರಿ ಸೌಖ್ಯವ ಕೊಡುವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಕರಿಹಸುವಿನ ಕ್ಷೀರ ತಂದು ಲಿಂಗಾರ್ಚನೆ ಮಾಡಲು ಗ್ರಹದೇವನು ಒಲಿದು ಬಂದು ಭಕ್ತರನ್ನು ಪೊರೆವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಗೋವಿಂದನ ಶನಿವಾರದಿ ಭಜಿಸಿ ಪೂಜೆ ನೀಡಲು ಶನಿದೇವನು ಭಕ್ತರನ್ನು ಕರೆದು ಭಾಗ್ಯ ಕೊಡುವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ನಿಷ್ಠೆಯನ್ನು ತೋರಿದವರ ಕಷ್ಟ ನಷ್ಟ ಕಳೆವನು, ಶ್ರೀ ಛಾಯಾನಂದನನು ಶೋಕ ಅಳಿಸಿ ಬಿಡುವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ನವಗ್ರಹವ ಪೂಜಿಸಲು ಶನಿದೇವನು ನಲಿವನು, ಭಕ್ತರಾತ್ಮದಲ್ಲಿ ಸ್ವಾಮಿ ನಿರುತ ನೆಲೆಸಿ ಇರುವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಭಕ್ತಿಯಿಂದ ನುತಿಸಿದವರ ಬದುಕ ಭಾರ ಕಳೆವನು, ಸಂಸಾರವ ಸುಮಹಾರವ ಮಾಡಿ ಸ್ವಾಮಿ ಪೊರೆವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ನಾನು ಎಂದು ಮೆರೆದವರ ಸ್ವಾಮಿ ಎಂದು ಉಳಿಸನು, ನೀನೇ ಎಂದು ಬೇಡಿದರೆ ಓಡೋಡಿ ಬರುವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಸೌರಾಷ್ಟ್ರದ ಧರೆಯಲ್ಲಿ ಹುಟ್ಟಿ ಬಂದ ಮಹಿಮನು, ನಾಗರೂಪ ಪ್ರೀತನು ನವನೀತ ಹೃದಯನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಕಷ್ಟಗಳನ್ನು ನೀಡಿ ಸ್ವಾಮಿ ಪರೀಕ್ಷೆಯ ಗೈವನು, ಕರುಣೆಯಿಂದ ಸ್ವರ್ಗ ಭೋಗವಿತ್ತು ಪ್ರಭು ಕಾವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಗಜಯೋಗದಿ ಶನಿರಾಜನು ಧನ ಸಂಪದ ತರುವನು, ಹಯಯೋಗದಿ ಸುಖ ಶಾಂತಿ ಸಮೃದ್ಧಿಯ ಕೊಡುವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ಗಾರ್ಧಭಯೋಗದಿ ಸ್ವಾಮಿ ಕಾರ್ಯನಾಶಗೈವನು, ರಾಜನನ್ನು ಶನೇಶ್ಚರನು ಬೈರಾಗಿಯ ಗೈವನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ ಸರ್ವ ಕಷ್ಟ ತೊಲಗಿಸಿ.
ನಾಲ್ಕು ಚರಣವುಳ್ಳ ಪ್ರಭು ಸ್ವಾಮಿ ಶನಿದೇವನು, ಬಂಗಾರ ಬೆಳ್ಳಿ ತಾಮ್ರ ಕಬ್ಬಿಣದ ಪಾದನು.
ಶನಿದೇವರ ಪ್ರಾರ್ಥಿಸಿ ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ಕಬ್ಬಿಣದ ಪಾದವಿರಿಸಿ ಸ್ವಾಮಿ ತಾನು ಬರುವನು, ಧನಜನ ಸಂಪದ ನಾಶವ ಶನೈಶ್ಚರನು ಗೈವನು.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ತಾಮ್ರಪಾದವಿರಿಸಿ ಶುಭರೂಪ ತಳೆದು ಬರುವನು, ಸುಖವನ್ನು ಭಕ್ತರಿಗೆ ಶನೈಶ್ಚರನು ತರುವನು.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ಶನಿ ಸ್ತೋತ್ರವ ನಿತ್ಯ ಪಠಿಸೆ ದುರ್ದಶೆಯ ಕಳೆವನು, ಶನಿ ಶಾಂತಿ ಮಾಡಿಸಲು ಸರ್ವಕ್ಲೇಶ ಕಳೆವನು.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ಪ್ರತಿ ಶ್ರಾವಣಗಳಲ್ಲಿ ವಿಷ್ಣುವಿನ ಆರಾಧನೆ ಮಾಡ್ತಕ್ಕಂಥ ಪದ್ಧತಿ, ಕಾರ್ತೀಕದಲ್ಲಿ ಶಿವನ ಆರಾಧನೆ ಮಾಡ್ತಕ್ಕಂಥ ಪದ್ಧತಿ. ವಿಷ್ಣುವಿನ ಈ ಆರಾಧನೆ ಏನು ಮಾಡ್ತೀರ ಅಂತಂದ್ರೆ, ಈ ದಶಮಹಾ ಅವತಾರಗಳೇನಿದೆ, ಈ ಅವತಾರಗಳಲ್ಲಿ ಶನಿ ಮಹಾರಾಜಂದು ವಿಶೇಷವಾಗಿ ಆ ಯಪ್ಪಂದು ತೈಲಾಭಿಷೇಕ, ಏನೇನು ಅಲಂಕಾರಗಳಿರ್ತಾವ, ಪುಷ್ಪಾಲಂಕಾರ, ಫಲ ಅಲಂಕಾರ, ಬೆಣ್ಣೆ ಅಲಂಕಾರ, ಎಲ್ಲ ಅಲಂಕಾರಗಳು ಮಾಡಿ ವಿಶೇಷವಾಗಿ ಆ ಯಪ್ಪನ ಆರಾಧನೆ ಮಾಡ್ತಕ್ಕಂಥದ್ರಿಂದ ನಮ್ಮ ಸಮಸ್ತ ಭಾರತ ದೇಶಕ್ಕೆ ಎಲ್ರಿಗೂ, ಎಲ್ಲಾ ಭಕ್ತಾದಿಗಳಿಗೂ ಒಳ್ಳೇದಾಗ್ತಕ್ಕಂತ ಆಶಯಿಸ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಷ್ಟೇ, ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗ್ಲಿ. ನನ್ನ ಹತ್ರ ಬಡವರು ಭೇದ ಭಾವನೆ, ಸಾಹುಕಾರರು, ಎರಡನೇದಾಗಿ ಇವ್ರ ಜಾತಿ ಮತ ಭೇದ ಭಾವನೆ ಏನಿಲ್ಲ ನನ್ನ ಹತ್ರ. ಎಲ್ಲಾರು ನನ್ನ ಅಕ್ಕನ ತಂಗಿಯರೇ, ಎಲ್ಲ ನನ್ನ ಅಣ್ಣ ಬಂದ್ರೆ ಎಲ್ಲ ನನ್ನ ತಂದೆ ತಾಯಿನೇ, ಎಲ್ಲ ನನ್ನ ಬಂಧು ಬಳಗನ. ಊರ್ ಗ್ರಾಮಕ್ಕೂ ಒಳ್ಳೇದಾಗ್ಲಿ. ಒಂದು ಭಗವಂತನ ಗರ್ಭದಂಗಲ್ಲಿಟ್ಟು ಯಾಕೆ ಉತ್ಸವ ಮಾಡಿಬಿಟ್ಟು ಊರು ಪ್ರಮುಖ ಬೀದಿಗಳಲ್ಲಿ ವೀರಗಾಸೆ ನೃತ್ಯದೊಂದಿಗೆ ಇವಾಗ ಸಾಕ್ಷಾತ್ ವೀರಭದ್ರ ಸ್ವಾಮಿನ ಸಾಕ್ಷಾತ್ ಶಿವಪ್ಪನ ನಾವು ನೋಡಕತ್ತದ ಆ ರೂಪದಲ್ಲಿ ಅವ್ರು ನೋಡ್ತಾ ಇದ್ದೀರಿ. ಏನ್ ಹೇಳ್ರ, ಆ ಒಂದೊಂದು ವಾಕ್ಯನ ಒಂದು ಕೋಟಿ ಅರ್ಥ ಇರ್ತದೆ. ಎಲ್ಲಾರ್ಗೂ ಒಳ್ಳೇದಾಗ್ಲಿಕ್ಕಂಥದ್ದು ಊರು ಗ್ರಾಮಕ್ಕ ಎಲ್ಲಾರ್ಗೂ, ನಮ್ಮ ಭಾರತದ ರೈತರಿಗ ಮತ್ತೆ ನಮ್ಮ ಗಡಿ ಕಾಯ್ತಕ್ಕಂಥ ಒಂದು ಯೋಧರಿಗ ಎಲ್ರಿಗೂ ಒಳ್ಳೇದಾಗ್ಲಿ.
ಈ ಪೂಜೆಗೆ ಬಂದಿರೋದು ನಾನು ಸುಮಾರು ಒಂದು ಐದಾರು ಸತಿ ಬಂದಿದ್ದೀನಿ. ಐದಾರು ಸತಿ ಬಂದಾಗ ನಾನು ದೇವ್ರನ್ನ ನೋಡಿದ್ದು ಸೊ ಈ ಗುರುಗಳಲ್ಲೇ ನೋಡಿದೆ. ಖಂಡಿತ ತುಂಬ ನೋವಲ್ಲಿ ಬಂದೆ. ಇವತ್ತು ನಾನು ಅಷ್ಟೇ ಖುಷಿ ಪಡ್ತಾ ಇದ್ದೀನಿ. ಈ ಒಂದು ಸ್ಥಳದ ಮಹಿಮೆ ನಮಗೆ ಫಸ್ಟ್ ಗೊತ್ತಿರಲಿಲ್ಲ. ಬಂದು ಒಂದು ಸತಿ, ಎರಡು ಸತಿ, ಮೂರನೇ ಸತಿ ಬರೋಷ್ಟಕ್ಕೆ ನಂಗೆ ತುಂಬ ಅನುಭವ ಆಗಿದೆ. ಬಟ್ ನಾನು ಒಂದು ಅಣ್ಣ ತಮ್ಮ, ಒಂದು ಅಕ್ಕ ತಂಗಿಯಲ್ಲಿ ನಾನು ಇದಾದರೂ ನಮ್ಮ ಗುರುಗಳಿಂದ ನಾನು ಈಗ ಖುಷಿ ಪಟ್ಟೆ. ಈ ಒಂದು ದೇವಸ್ಥಾನಕ್ಕೆ ಬಂದು ನಮ್ಗೆ ಆಶೀರ್ವಾದ ಸಿಕ್ತು. ಇಲ್ಲಿ ಬಂದಾಗ ನಮಗೆ ಬೆಳಗ್ಗೆ ಬಂದರೆ ಸಂಜೆವರೆಗೂ ನಾವು ಹೆಂಗೆ ಹೊತ್ತು ಕಳಿತೀವಿ ಅನ್ನೋದು ಗೊತ್ತಾಗಲ್ಲ. ಒಂದು ತವ್ರ ಮನೆಗೆ ಬಂದಂಗೆ ಬಂದಂಗೆ ಬರ್ತೀವಿ. ಆ ಅನ್ನದಾನ ಆಗ್ಬೋದು, ಪ್ರಸಾದದಲ್ಲಿ ಆಗ್ಬೋದು, ನಮ್ಮಲ್ಲಿ ಸ್ವಾಮಿ ಮಾತಾಡೋದಾಗ್ಬೋದು, ಪ್ರತಿಯೊಬ್ಬರನ್ನು ಒಂದೇ ಸಮ ನೋಡ್ತಾರಲ್ಲ, ಆ ಒಂದು ತುಂಬಾ ಖುಷಿ ಆಗುತ್ತೆ. ಈ ಒಂದು ಸ್ಥಳದ ಮಹಿಮೆನ ನಿಜವಾಗ್ಲೂ ಈ ಇಷ್ಟು ಜನ ಸಾಗರ ಸೇರಿ ಮಾಡ್ತಾ ಇದ್ದಾರೆ ಅಂದ್ರೆ ಮುಂದಿನದಲ್ಲಿ ಇದು ಹತ್ತಿರ ಸೇರ್ತಾರೆ ಅನ್ನೋದು ನನ್ನೊಂದು ಇದು. ಯಾಕಂದ್ರೆ ನನಗೆ ಅನುಭವ ಆಗಿರೋದ್ರಿಂದ ನಾನು ಇದನ್ನ ಹಂಚ್ಕೊಂತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಐತೆ. ಈ ಒಂದು ಮಹಿಮೆ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ, ನಮ್ಗೆ ಒಳ್ಳೇದು ಆಗಿದೆ. ಧನ್ಯವಾದಗಳು.
ಒಂದು ಸಂಪರ್ಕದಲ್ಲಿ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಆಯಿತು ನಾವು ಇಲ್ಲಿಗೆ ಆಗಮಿಸಿದ್ದೀವಿ. ನಾವು ಇಲ್ಲಿಗೆ ಬಂದಾಗ ಆ ಒಂದು ಸಣ್ಣ ನಮ್ಮ ಶನಿ ಮಹಾತ್ಮ ದೇವಸ್ಥಾನ ಇತ್ತು. ಆ ಊರೊಳಗಡೆ ಅಣ್ಣವ್ರ ಮನೆ ಹತ್ರ ನಾವು ಕುಳಿತುಕೊಂಡು ನಾವು ಅಲ್ಲಿ ಅಣ್ಣವ್ರ ಹತ್ರ ಇದನ್ನು ಕೇಳ್ತಾ ಇದ್ವಿ. ಆದರೆ ನಾವು ಪ್ರತಿ ವರ್ಷದಲ್ಲೂ ಪ್ರತಿ ದಿನ ಇದು ಹುಣ್ಣಿಮೆಗೆ ಅಮಾವಾಸ್ಯೆಗೆ ನಾವು ಇಲ್ಲಿ ಬರ್ತಾ ಇರ್ತೀವಿ. ಹುಣ್ಣಿಮೆನಲ್ಲಿ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ತುಂಬ ಒಳ್ಳೆ ಒಂದು ಲೋಕ ಕಲ್ಯಾಣಾರ್ಥವಾಗಿ ಅವ್ರು ಮಾಡ್ತಕ್ಕಂಥ ಒಂದು ಶುಭ ಕಾರ್ಯ. ಆಮೇಲೆ ಒಂದು ಅಮಾವಾಸ್ಯೆಗೆ ಪ್ರತ್ಯಂಗಿರಿ ದೇವಿ ಹೋಮವನ್ನು ಮಾಡ್ತಾ ಇದ್ದಾರೆ. ಆ ಹೋಮದಲ್ಲಿ ಎಲ್ಲ ಭಕ್ತಾದಿಗಳು ಜನಕೋಟಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾವು ಸುಳ್ಳಂತ ಹೇಳೋದಲ್ಲ, ಇದು ಒಂದು ವರ್ಷದಿಂದ ಒಂದು ವರ್ಷಕ್ಕೆ ನೋಡ್ತಾ ಇದ್ರೆ ಇಲ್ಲಿ ಒಂದು ಜಾತ್ರೆ ಥರ ಆಗ್ತೈತೆ. ಒಂದು ಗುರೂಜಿಗಳ ಒಂದು ಆಶೀರ್ವಾದ ಈ ಒಂದು ಎಲ್ಲ ಜನಕೋಟಿಗೆ ಒಳ್ಳೇದಾಗ್ಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆಮೇಲೆ ಅಣ್ಣವರು ನಿಜವಾಗ್ಲೂ ಅದು ಅವ್ರು ಹೇಳ್ತಾ ಇರೋದಲ್ಲ, ನಮ್ಮ ಜೊತೆಲಿ ಹೆಂಗಿದ್ದಾರೆ ಅಂದರೆ ಜಾತಿ ಮತ ಇನ್ನೊಂದು ಮತ್ತೊಂದು ಏನಿಲ್ಲ, ನಮ್ಮ ಜೊತೆಲಿ ಸರ್ವರಲ್ಲಿ ಸರ್ವ ಸಾಮಾನ್ಯರು ಅಂತ ನೀವು ಕುಳಿತುಕೊಂಡು ನಮ್ಮ ಜೊತೆ ಊಟ ಮಾಡ್ತಾರೆ, ನಮ್ಮ ಜೊತೆಲಿ ಇದು ಮಾಡ್ತಾರೆ, ಎಲ್ರಿಗೂ ಹೊಟ್ಟೆಗೆ ಊಟ ಹಾಕಿ ಅವ್ರನ್ನ ಸಂತೋಷ ಪಡಿಸ್ಬೇಕನ್ನೋದೇ ಅವರ ಒಂದು ಆಸೆ. ಆದರೆ ಭಗವಂತ ಆ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ, ಅವರ ಅಣ್ಣ ಕುಟುಂಬದವರು ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಆಶೀರ್ವಾದ ಮಾಡಲಿ.
ಇವತ್ತು ಪ್ರತ್ಯಂಗಿರ ಹೋಮ ಅಲ್ಲಿ ನೋಡ್ಕೊಂಡು ನಾವು ಇಲ್ಲಿ ಶನಿಮಾತ್ಮ ದೇವಸ್ಥಾನ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಈಗ ಮೆರವಣಿಗೆ ಇದೆ, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ನಾವು ಬಂದಿದ್ದೀವಿ. ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಮ ಗುರುಗಳು ಇಪ್ಪತ್ತೈದು ವರ್ಷದಿಂದ
ನಮ್ಮ ದೇವರಾಜಣ್ಣರು ನಮ್ಮೂರು ಗ್ರಾಮದ ಪಕ್ಕದಲ್ಲೇ ಒಳಗೆಪುರದಲ್ಲಿ ಮದುವೆ ಆಗಿರ್ತಕ್ಕಂಥದ್ದು ಉಮಾ ಅಂತ ಹೇಳ್ಬಿಟ್ಟು. ಅವ್ರಿಗಿಬ್ರು ಹೆಣ್ಮಕ್ಳು, ಅವರು ನಾವು ನಮಗೂ ಮೂವರು ಹೆಣ್ಮಕ್ಳಲ್ಲ, ಒಂದೇ ಒಂದಿದೆ ಅಷ್ಟೇ. ಇವಾಗ ನಮ್ಮ ಬ್ರದರ್ ಉಲ್ಲಾಳ, ನಾವು ಒಂದು ಬೇರೆ ತಾಯಿಗಳಿದ್ರು ಜನ್ಮ ಕೊಟ್ಟಿರ್ತಕ್ಕಂಥವ್ರು ಒಂದೇ ಅಣ್ಣ ತಮ್ಮಂದ್ರು, ಹಿಂಗೆ ಇಷ್ಟೇ ಬಾಂಧವ್ಯ.
ಇಪ್ಪತ್ತೈದು ವರ್ಷದಿಂದ ನಾವು ಇಪ್ಪತ್ತೈದು ವರ್ಷದಿಂದ ನಾವು ಸತತವಾಗಿ ಇಲ್ಲಿ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ನಮ್ದು ಏನೇ ಸಮಸ್ಯೆ ಆಗಲಿ ಅಥವಾ ದೇವರು ಆಶೀರ್ವಾದದಿಂದ ನಮ್ಗೆ ಎಷ್ಟೋ ನಮ್ಮ ಸಮಸ್ಯೆಗಳು ತೀರಿದಾವೆ ಅಂತ ನಾವು ಹೇಳ ಭಾವಿಸ್ತಿದ್ದೀವಿ, ಹೇಳ್ತಾ ಇದ್ದೀವಿ.